ಜನ ಇದ್ರ ಮೇಲೆ ಪ್ರೀತಿ ಮಾಡ್ತಾರೆ. ಇಲ್ಲಿಕಂದ್ರೆ ಇಷ್ಟು ಜನ ಸೇರ್ತಿದ್ರೇನ್ರಿ? ಅದಕ್ಕೆ ಉಚ್ಚಾಟನೆ ಮಾಡೋದ್ರ ಪಶ್ಚಾತ್ತಾಪ ಆಗ್ಲಕತ್ತದೆ. ಯಾರ್ದೋ ಮಾತು ಕೇಳು. ನಾ ನೋಡ್ರಿ ಹೇಳಿದ್ದೇನೆ, ಹಿಂದೂ ಮತಗಳ ವಿಭಜನೆ ಆಗಬಾರ್ದು ಅನ್ನೋದು ಮೊದಲು ಫಸ್ಟ್ ಪ್ರಿಫರೆನ್ಸ್ ನಂದು. ಯಾಕಂದರೆ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನನಗೆ ಹೇಳಿದ್ರು, ಯತ್ನಾಳ್ ನೀವು ಒಂದು ಹೊಸ ಪಕ್ಷ ಕಟ್ಟು, ನೀ ಮುಖ್ಯಮಂತ್ರಿ ಆಗು, ನೀನು ಹೊಸ ಪಕ್ಷ ಕೊಟ್ಟಿರೋದ್ರಿಂದ ನಮಗೆ ಲಾಭ ಆಗ್ತದೆ ಅನ್ನೋಂಥದ್ದನ್ನು ಅವತ್ತು ಹೇಳಿದ್ರು. ಅವತ್ತು ನಾನು ಅಲ್ಲೇ ಉತ್ತರ ಕೊಟ್ಟೀನಿ. ಅದಕ್ಕೇ ನಾನು ಗಡಿಬಡಿ ಮಾಡ್ತಾ ಇಲ್ಲ. ಏನಾಗಿದೆ ಅಂದರೆ BJPಯಲ್ಲಿ ಒಂದು ಕುಟುಂಬ ಬಿಟ್ಟು ಬಿಟ್ಟರೆ ಇಡೀ BJP ಕರ್ನಾಟಕದಲ್ಲಿ ಮುನಿಗೆ ಹೋಗ್ತೈತೆ ಅನ್ನುವಂಥದ್ದು ಭಾವನೆಯಲ್ಲಿದ್ರು ಇಷ್ಟು ದಿವಸ. ಯಾವನೋ BJP ನಾಯಕ ಹಿಂದುತ್ವದ ಆಧಾರದ ಮೇಲೆ BJPಗೆ ಓಟ್ ಹಾಕ್ತಾರೋ ಅನ್ನುವಂಥದ್ದು ಈ BJPಯಲ್ಲಿ ಕರ್ನಾಟಕದಲ್ಲಿ ಆ ರೀತಿ ಮಾಹಿತಿನೇ ಇಲ್ಲ ಕೇಂದ್ರದವ್ರಿಗೆ. ಏನು ಮಾತು ತೆಗೆದ್ರು ಯಡಿಯೂರಪ್ಪನ ತೆಗೆದುಬಿಟ್ರೆ BJP ಮುಳುಗ್ತದೆ, ಯಡಿಯೂರಪ್ಪನ ತೆಗೆದ್ರೆ ಸರ್ವನಾಶ ಆಗ್ತದೆ, ಯಡಿಯೂರಪ್ಪ ತೆಗೆದ್ರೆ ಇಡೀ ಲಿಂಗಾಯತರು ವಿಮುಖ ಆಗ್ತಾರತ್ತೆ ಏನೋ ಒಂದು ಕಲ್ಪನೆ ಹೈಕಮಾಂಡ್ ಕೊಟ್ಟಿದ್ರಲ್ಲ. ಈ ಗಣೇಶ ಚತುರ್ಥಿಯಿಂದ ನಾನು BJP Yediyurappa ಕುಟುಂಬದ ಮೇಲೆ ನಿಂತಿಲ್ಲ. BJP ಯಾವ ರೀತಿ ನರೇಂದ್ರ ಮೋದಿಯವರು ಉತ್ತರ ಪ್ರದೇಶ ಯೋಗಿ ಆದಿತ್ಯನಾಥರು ಏನು ಅದಾರಲ್ಲ, ಆ ಮಾದರಿಯಲ್ಲಿರುವಂಥ ಒಂದು BJPಯನ್ನು ಬಯಸ್ತಾ ಇದ್ದಾರೆ, ಒಂದು ಭ್ರಷ್ಟ ಕುಟುಂಬವನ್ನು ಬಯಸ್ತಾ ಇಲ್ಲ. ನಂಬರ್ 1. ಒಂದು ಮಾಧ್ಯಮದಲ್ಲಿ ಏನು ಬಂತು, ಯತ್ನಾಳು ಸರೆಂಡರ್ ಆದ್ರ ವಿಜೇಂದ್ರಗೆ. ನಾನು ಆ ಕುಟುಂಬಕ್ಕೆ ಸರೆಂಡರ್ ಆಗೋ ಪ್ರಶ್ನೆ ಇಲ್ಲ, ಅವ್ರಿಗೆ ಹೋಗಿ ಕಾಲು ಮುಗಿಯೋ ಅಲ್ಲ, ಯಾವುದೇ ಸಂಧಾನ ಮಾಡ್ಕೊಳ್ಳಿಕ್ಕೆ ನಾ ತಯಾರಿಲ್ಲ. ಆ ಕುಟುಂಬದಿಂದ BJP ಮುಕ್ತಾಗಿ ಹಿಂದೂಗಳ ಪರವಾಗಿ ಕರ್ನಾಟಕದಲ್ಲಿ ಸರ್ಕಾರ ಆಗಬೇಕಾಗಿದೆ. ನೀವೇನೂ ಮಾಡಲಿಲ್ಲ, ಹಿಂದಕ್ಕೆ ನೀವೇ ಇದ್ರಿ. KG Halli DJ Halli ಇದ್ದಾಗ 4 ಎನ್ಕೌಂಟರ್ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಬೆಂಕಿ ಹಚ್ಚುವಷ್ಟು ಧೈರ್ಯ ಅವ್ರಿಗೆ ಬಂದಿದೆ ಅಂದರೆ, ಇವತ್ತು ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ತಾರಂದ್ರೆ ಶಿವಮೊಗ್ಗದಲ್ಲಿ ಔರಂಗಜೇಬನ ಕಟೌಟ್ ಹಾಕಿದ್ರು ನೀವು ಏನೂ ಮಾಡಲಿಲ್ಲ. ವೀರ್ ಸಾವರ್ಕರ್ ಸರ್ಕಲ್ ತುಂಬ ಔರಂಗಜೇಬ ಟಿಪ್ಪು ಸುಲ್ತಾನ್ ಫೋಟೋ ಹಾಕಿದ್ರು, ಇವರೇನೂ ಮಾಡಲಿಲ್ಲ. ಅದಕ್ಕೇ BJP ಇವತ್ತು ಸೋತಿದ್ದು. ಅದಕ್ಕೆ ಆ ಕುಟುಂಬದಿಂದ BJP ಮುಕ್ತ ಮಾಡಬೇಕಂತ ಹೇಳಿ ನಾನು ಹೋರಾಟ ಅಚಲ, ನಿಶ್ಚಿತ, ಖಚಿತ. ನಾ ಕುಟುಂಬ ಜೋಡೆ ಎಂದೂ ರಾತ್ರಿ ಹೋಗಿ ಕಾಂಪ್ರಮೈಸ್ ಆಗೋದು, ಏನಾದರೂ ನಾಳೆ ಹೈಕಮಾಂಡ್ ನನ್ನ ಕಂಡೀಷನ್ ಹಾಕಿದ್ರೆ ತಿಳ್ಕೊರಿ, ಯಡಿಯೂರಪ್ಪಗೆ ಕ್ಷಮೆ ಬೇಡಬೇಕಂತ ನಾ ಬೇಡುವುದಿಲ್ಲ. ನಾ ಕ್ಷಮೆ ಬೇಡ್ತಿದ್ರೆ BJP ಹಿರಿಯ ನಾಯಕರಿಗೆ ಬೇಡ್ತೀನಿ ಹೊರತು ಈ ರಾಜ್ಯದಲ್ಲಿರುವಂಥ ಈ ಕುಟುಂಬಕ್ಕೆ ಬೇಡುವುದಿಲ್ಲ.
ಯಾರು ಮಾತಾಡಿಲ್ಲ, ಯಾರೂ ಮಾತಾಡಿಲ್ಲ. ನಿಮ್ಗೆ ಇಷ್ಟು ಗೊತ್ತಿರಲಿ, BJP MPಗಳೇನದಾರ ಲೋಕಸಭೆಯಲ್ಲಿ, ಒಂದು ಇಬ್ಬರು MP ಬಿಟ್ಟರೆ ಎಲ್ಲರೂ ಯತ್ನಾಳ್ ಉಚ್ಚಾಟನೆ ಮಾಡಿದ ತಪ್ಪತ್ತೆ ಹೇಳ್ತಾರೆ. ಯಾರೂ ಸಮರ್ಥನೆ ಮಾಡ್ಕೋದಿಲ್ಲ. ಮತ್ತು ಬಹುತೇಕ ಶಾಸಕರು ಯತ್ನಾಳರು BJPಗೆ ವಾಪಸ್ ತೊಗೊಂಡ್ಬೇಕು ಬರಬೇಕು ಅನ್ನೋಂಥದ್ದೇ ಇದೆ. ಆದರೆ ಹೈಕಮಾಂಡ್ ಸ್ವಲ್ಪ ಈ ಬಿಹಾರ್ ಚುನಾವಣೆ ಗೊಂದಲದಲ್ಲಿರೋದ್ರಿಂದ ನನ್ನ ಜೊತೆ ಯಾರೂ ಮಾತಾಡಿಲ್ಲ ಮತ್ತು ನಾನಾಗಿ ಯಾರಿಗೂ ಹೋಗಿ ಸರೆಂಡರ್ ಆಗೋದಿಲ್ಲ.
ಮತ್ತೆ ಈ ರಾಜ್ಯ ಪ್ರವಾಸ ಯಾವ ಕಾರಣಕ್ಕೆ ಸರ್? ಬಿಜೆಪಿ ಜೊತೆಗೆ ಹೋಗ್ಬೇಕು ಹೇಳಿ.
ಹಿಂದೂ ಸಂಘಟನೆ ಮಾಡೋದು ರೀ, ಹಿಂದೂಗಳನ್ನು ಒಂದು ಮಾಡುವಂಥದ್ದು ಜಾಗೃತಿಯನ್ನು ಮಾಡಬೇಕಲ್ಲ. ಹಿಂದೂಗಳಲ್ಲಿ ಒಂದು ರೀತಿ ಯಾರೂ ಲೀಡರ್ ಇಲ್ಲ ನಮಗೆ. ಗಟ್ಟಿಯಾಗಿ ಯಾರು ವಿಧಾನಸಭೆಯಲ್ಲಿ ಮಾತಾಡ್ತಾರೆ ಹೇಳ್ರಿ? ಅವತ್ತು ವಿಧಾನಸಭೆಯಲ್ಲಿ ಹಿಂದೂಗಳ ಬಗ್ಗೆ ಮಾತಾಡೋರಿಲ್ಲ. ಹಿಂದೂ ಶಬ್ದ ಬಾಯಿ ಬರಲಿಕ್ಕೆ ಸಾಧ್ಯ ಇಲ್ಲ ನಮ್ಮ ನಾಯಕರುಗಳೇ BJP. ಯಾಕಂದ್ರೆ ಅವ್ರಿಗೊಂದು ಭಯ ಕಾಡ್ತದೆ, ನಾವೇನಾರು ಭಾಳ ಅಗ್ರೆಸಿವ್ ಆಗಿ ಮಾತಾಡಿದ್ರೆ ನಿಮ್ಮದೆಲ್ಲ ದಾಖಲೆ ಇಡ್ತೀವಿ ಅಂತ ಒಮ್ಮೆ ಡಿಕೆ ಶಿವಕುಮಾರ್ ಹೇಳ್ಬಿಟ್ಟಾರೆ, ಏಯ್ ಸುಮ್ಮನೆ ಕೊಂಡ್ರೆ ಅಶೋಕ ಎಲ್ಲ ಇದೆ ನಂದು ತೆಗಿಲ್ಲ ಅಂತ ಅಂದ್ಕೊಳ್ಳಿ ಸುಮ್ಮನೆ ಕೊಂಡು. ಏ ವಿಜೇಂದ್ರ ನಿನ್ಗೆ ಗೊತ್ತು, ನಮ್ಮ ಭಿಕ್ಷೆಯಿಂದಲೇ ನೀನು MLA ಆಗಿದ್ದು ಕೊಳ್ಕೋದು ಅಂತ. ನನಗೂ ಹಿಂಗೆ ಮಾಡಕ್ಕೆ ಬಂದ, ಏ ಯತ್ನಾಳ್ ನಾನು ಪಾರ್ಟಿ ಒಳಗಿದ್ರೆ 2 ನಿಮಿಷದಲ್ಲಿ ಉಚ್ಚಾಟನೆ ಮಾಡ್ತಿದ್ದ. ಏ ಅಯೋಗ್ಯ, ನಿನ್ನ ಪಾರ್ಟಿಗೆ ಅವ್ನು ಸೇರ್ತಾನೋ ಅಯೋಗ್ಯ, ಸುಮ್ಮನೆ ಕೊಟ್ರು. ಅದಕ್ಕೆ ನಾವು ಇವತ್ತು ಸಂಘಟನೆ ಮಾಡ್ಲಕತ್ತಿದ್ದು ನಮ್ಮ ಹಿಂದೂ ಸಮಾಜದ ಮೇಲೆ ಆಗ್ತಿರುವಂಥ ಅನ್ಯಾಯ. ಇವತ್ತು ನೋಡ್ರಿ, ಈ ಮದ್ದೂರು ಗಣಪತಿಯ ಕಲ್ಲೇಟು ಮಾಡಿದಾಗ ಯಾರಾದರೂ ಖಂಡನೆ ಮಾಡಿದ್ರ? ಕಾಂಗ್ರೆಸ್ನವರು ಯಾರಾದರೂ ಅದಕ್ಕೆ ಇದು ಮಾಡಿದ್ದು ತಪ್ಪಂತೇಳಿ ಹೇಳಿದ್ರ? ನಾವು BJPಯವರು ಬಂದರು, ಕಾಟಾಚಾರಕ್ಕೆ ಬಂದರು. ಸುಮ್ಮನೆ ಕಾಟಾಚಾರ ಮಾಡೋದು ಬೇಡ, ಗಟ್ಟಿಯಾಗಿ ಒಂದು ಸಮುದಾಯಕ್ಕೆ ಹಿಂದೆ ನಾನು ಅದೇನಂದ್ರೆ ಇವತ್ತು ಇಷ್ಟು ಜನ ಸೇರ್ಯಾರ ಇಲ್ಲಿ ಮಂಡ್ಯ ಮದ್ದೂರಿನಲ್ಲಿ, ಏನಂತ ಏನೂ ಇಲ್ಲ, ಇಲ್ಲ ಅಸ್ತಿತ್ವನೇ ಇಲ್ಲ. ಆದರೂ ಇಲ್ಲಿ ಜನ ಸೇರ್ಯಾರಂದ್ರೆ ಕೇವಲ ಹಿಂದುತ್ವ ಸಲುವಾಗಿ. ಅದು ನನಗೀಗ ಗೊತ್ತಾಗ್ತಾ ಇದೆ, ಎರಡನೇ ಸಲ ನಾ ಬಂದಿದ್ದಲ್ಲ, ಇಷ್ಟು ಗಟ್ಟಿಯಾದಂಥ ಕಾರ್ಯಕರ್ತರು ಹಿಂದುತ್ವ ಸಲುವಾಗಿ ಇರುವಂಥದ್ದು ನನಗೆ ಆಶ್ಚರ್ಯ ಆಗ್ಲಕತ್ತದ. ಇಷ್ಟು ವರ್ಷ ನಾವು ಯಾಕೆ ಇಲ್ಲಿ ಮಂಡ್ಯದಲ್ಲಿ ನಮ್ಮ ಪಕ್ಷ ಆಗಲಿ ಹಿಂದುತ್ವ ಇವತ್ತು ಅಸ್ತಿತ್ವನ ಯಾವಾಗ ತಗೋಬೋದಾಗಿತ್ತು. ಇಲ್ಲಿ ಏನೋ ನನಗೆ ಅನಿಸ್ತದೆ, ಇದು ಭಾಳ ವರ್ಷಗಳಿಂದ ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ನಡೆದಿದ್ರಿಂದ ಹಳೆ ಮೈಸೂರು ಭಾಗಕ್ಕೆ ನೀವು ಬರಬೇಡ್ರಿ, ಉತ್ತರ ಕರ್ನಾಟಕ ನೀವು ಬರಬೇಡ್ರಿ ಅಂತ ಒಂದು ಒಪ್ಪಂದ ಅಂತ ನನಗೆ ಅನಿಸ್ತದೆ.
ಸರ್, ಸರ್ಕಾರಿ ಶಾಲಾ ಕಾಲೇಜಿನ ಮೈದಾನಗಳಲ್ಲಿ RSSನ ಕಾರ್ಯಚಟುವಟಿಕೆಗಳಿಗೆ ಬ್ರೇಕ್ ಹಾಕಬೇಕು ಅನ್ನೋ ನಿಟ್ಟಿನಲ್ಲಿ ಪ್ರಿಯಾಂಕ್ ಖರ್ಗೆ ಪತ್ರ ಬರೆದಿದೆ ಸರ್.
ಪ್ರಿಯಾಂಕ್ ಖರ್ಗೆ ಒಬ್ಬ ಮಹಾಮೂರ್ಖ, ಶತಮೂರ್ಖ. ಯಾಕಂದ್ರೆ ನೆಹರೂಗ ಏನು RSS ಅನ್ನ ನಿಷೇಧ ಮಾಡ್ಲಿಕ್ಕಾಗಿಲ್ಲ. ನೆಹರೂಗೂ ಮಾಡ್ಲಿಕ್ಕಾಗಲಿಲ್ಲ, ಇಂದಿರಾ ಗಾಂಧಿಗೆ ಮಾಡ್ಲಿಕ್ಕಾಗಲಿಲ್ಲ. ಈ ಬಚ್ಚಾಗ ಏನಾಗ್ತದೆ? ಇದೊಂದು ಸುಮ್ಮನೆ ಬಚ್ಚ, ಇದು ಸುಮ್ಮನೆ ಏನೋ ಏನೋ ಹೇಳ್ತದೆ. ಯಾಕಂದ್ರೆ ಮುಸ್ಲಿಮರು ಖುಷಿ ಪಡಿಸ್ಲಿಕ್ಕೆ. RSS ಅನ್ನ ಈ ದೇಶದ ಕಾನೂನಿನ ಅಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಎಲ್ಲಿಯೂ ಅವಕಾಶ ಇಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಕ್ಲಿಯರ್ ಆಗಿ ಜಜ್ಮೆಂಟ್ ಇದೆ. ಅದಕ್ಕೆ RSS ಅನ್ನುವಂಥದ್ದನ್ನು ಸೂರ್ಯಚಂದ್ರವರೆಗೆ ಭಾರತದಲ್ಲಿ ಇರ್ತದೆ. ಒಂದಿಲ್ಲ ಒಂದು ದಿವಸ RSSನ ಆಶೀರ್ವಾದ ಮಾರ್ಗದರ್ಶನದಿಂದ ಭಾರತ ಹಿಂದೂ ರಾಷ್ಟ್ರ ಆಗ್ತದೆ.
ಸರ್, ಹರಿಪ್ರಸಾದ್ ಮತ್ತೆ ಯತೀಂದ್ರ ಸಿದ್ದರಾಮಯ್ಯ ಒಂದು ರೀತಿ ತಾಲಿಬಾನ್ ಮನಸ್ಥಿತಿಯನ್ನು ಉಳ್ಳಿದೆ RSS ಅಂತ ಹೇಳಿದ್ದಾರೆ ಸರ್.
RSS ನ ತಾಲಿಬಾನ್ ಅಂತ ಹೇಳ್ತಾರೆ.
ತಾಲಿಬಾನ್ ಹೋಲಿಕೆ ಮಾಡಿದ್ದಾರೆ.
ಈ ಸಿದ್ದರಾಮಯ್ಯ ಅವ್ರ ಮಗನ ಹೆಸರೇನ್ರಿ? ಯತೀಂದ್ರ, ಇನ್ನೊಬ್ಬ ಜತೀಂದ್ರ, ಇನ್ನೊಬ್ಬ ಯಾರು?
ಹರಿ ಹರಿ
ಹರಿಪ್ರಸಾದ್.
ಹರಿಪ್ರಸಾದ್ ಅವರು ಏನದಲ್ಲ ಪಾಕಿಸ್ತಾನದ ಏಜೆಂಟ್ರಾಗಿ ಕೆಲಸ ಮಾಡ್ತಾರೆ. ಈ ರೀತಿ ಹೇಳಿಕೆ ನನಗಂತೂ ಯತೀಂದ್ರ ಏನು ಮಾತಾಡ್ತಾರೋ ಗೊತ್ತೇ ಆಗೋದಿಲ್ಲ. ಪುಣ್ಯಾತ್ಮ ತಾ ಏನು ಮಾತಾಡ್ಬೇಕು? ಮೈಸೂರು ಮಹಾರಾಜರಿಗಿಂತ ನನ್ನ ತಂದೆ ಬಹಳ ಶ್ರೇಷ್ಠ. ಮೈಸೂರು ಮಹಾರಾಜರು ಸ್ವಂತ ತಮ್ಮ ಬಂಗಾರ ಒತ್ತಿ ಇಟ್ಟು KRS ಇವರು ಮೈಸೂರಿನ ಎಲ್ಲ ಪ್ಲಾಟೇ ಹೊಡ್ಕೊಂಡವರು. ಆ ಮಹಾರಾಜರಿಗೆ ಇವರಿಗೆ ಹೋಲಿಕೆ ಮಾಡ್ತಾರೆ ಅಂದ್ರೆ ನೀವು ಎಂತ ಸ್ವಚ್ಛ ಸತ್ಮೂರ್ಖ ಅದ ಅನ್ನೋದು ಗೊತ್ತಾಗ್ತದೆ. ಅದಕ್ಕೆ ಹರಿಪ್ರಸಾದ್ ಹತ್ರ ಏನು ಹೇಳಿಕೆ ಬೇಡ. ಅವು ಏನದವ್ರಿಗೆ ಏನು ಮಾತಾಡ್ತಾರೋ ಏನು ಅರ್ಥ ಆಗೋದಿಲ್ಲ. ಮಾತಾಡಬೇಕು, ಕಾನೂನುಬದ್ಧವಾಗಿ ಮಾತಾಡಬೇಕು. ಈ RSS ಅನ್ನ ನಿಷೇಧ ಮಾಡ್ಕೊಂಡು ಮೂರ್ಖರು ಎಷ್ಟು ಮಂದಿ ಹೋಗ್ಯಾರ ಇಂಥವ್ರು. ಇವು ಪ್ರಿಯಾಂಕಾ ಅಂತರೂ ಇದಕ್ಕೇನು ಸುಮ್ಮನೆ ಯಾವುದೋ ಕಾರಣದಿಂದ ಅವ್ರ ಅಪ್ಪಗೆ ಏನೋ ಮಾಡೋದಾಗಿಲ್ಲ, ರಾಷ್ಟ್ರೀಯ ಅಧ್ಯಕ್ಷ ಅವ್ರ ಅಪ್ಪಗೆ ಏನೋ ಮಾಡೋದಾಗಿಲ್ಲ, ಈ ಮಗ ಏನು ಮಾಡ್ತಾನೆ? ಇವು ಸುಮ್ಮನೆ ಇಟ್ಟೆ ಏನು ಖುಷಿ ಪಡಿಸ್ಲಿಕ್ಕೆ. ಇವರೆಲ್ಲ ಖುಷಿ ಪಡಿಸೋದು ಯಾರನ್ನ ಸಾಬ್ರನಟ್ಟೆ. ಮುಂದಿನ ಚುನಾವಣೆಯಲ್ಲಿ ಸಾಬ್ರ ಅಟ್ಟೆ ಕಾಂಗ್ರೆಸ್ಗೆ ಹಾಕೋದು, ಹಿಂದೂಗಳೆಲ್ಲ BJPಗೆ ಓಟ್ ಹಾಕ್ತಾರೆ ಅಥವಾ ಹಿಂದೂ ಪರವಾಗಿರೋ ಜನರಿಗೆ ಓಟ್ ಹಾಕ್ತಾರೆ.
ಈ RSS ಶಾಖೆ ನಡೆಸೋದಕ್ಕೂ ಪರ್ಮಿಷನ್ ತಗೊಳ್ಬೇಕು, ಪೊಲೀಸ್ ಪರ್ಮಿಷನ್ ಎಲ್ಲಿ ತಗೊಳ್ತಾರೆ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ.
ಈ ಮಸೂದೆ ಮ್ಯಾಗಿನ ಮೈಕಿಗೆ ಪರ್ಮಿಷನ್ ತೊಗೊಂಡಾರಲ್ರಿ? ಈ ಮಸೂದೆಗಳು ಕಟ್ಟಾರ, ಅವಕ್ಕೆಲ್ಲ ಪರ್ಮಿಷನ್ ಇದಾವ. ನೀರಿನ ಟ್ಯಾಕ್ಸ್ ತುಂಬ್ತಾರ, ಅವರೇ ಕರೆಂಟ್ ಟ್ಯಾಕ್ಸ್ ತುಂಬ್ತಾರ. ಮೊದಲು ಅದನ್ನೆಲ್ಲ ಸರಿ ಮಾಡಕ್ಕೆ ಹೇಳ್ರಿ ಅವ್ರು. RSS ಏನು ಅಲ್ಲೇನು ಕಬ್ಜಾ ಮಾಡಿಲ್ಲ, ಅಲ್ಲೇನೋ ಒಂದು ದೊಡ್ಡ RSS ಕಾರ್ಯಾಲಯ ಕಟ್ಟಿಲ್ಲ. ಒಂದು ತಾಸು ಸಾಯಂಕಾಲ ಒಂದು.